ಗುಂಡ್ಲಗುರ್ಕಿಯಲ್ಲಿ ನಲವತ್ತೈದು ವರ್ಷದಿಂದ ಹಿಡಿದು ನಲವತ್ತೈದು ವರ್ಷದಿಂದ ದೊಡ್ಡವ್ರು ಮಾಡ್ತಾಯಿದ್ರು. ನಲವತ್ತೈದು ವರ್ಷದಿಂದ ಅದ್ದೂರಿಯಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಸುಮಾರು ಒಂದು ಹದಿನೈದು ವರ್ಷದಿಂದ ಹುಡುಗರು ಬಿಟ್ಕೊಟ್ಟಿದ್ದಾರೆ. ಹುಡುಗರು ಹದಿನೈದು ವರ್ಷದಿಂದ ಇಲ್ಲಿವರೆಗೂ ಅವ್ರಿಗಿಂತೂ ಅದ್ದೂರಿಯಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಇವತ್ತು ಫಂಕ್ಷನ್ ಜಾಸ್ತಿ ಇದೆ ನಮ್ಮ ಚಿಕ್ಕ ನಮ್ಮ ಗುಂಡ್ಲಗುರ್ಕಿ ಗ್ರಾಮದಲ್ಲಿ. ನಿನ್ನೆ ಬಂದು ಮಡಕೆ ಹೊಡೆತ ಹಾಕಿದ್ದೀರಿ. ಇವತ್ತು ಬಂದು ಲೇಡೀಸ್ಗೆಲ್ಲ ರಂಗೋಲಿ ಸ್ಪರ್ಧೆ ಏರ್ಪಾಟ್ ಮಾಡಿದ್ದೀವಿ. ನಾಳೆ ಗುಂಡ್ಲಗುರ್ಕಿ ಇದೆ, ಗುಂಡ್ಲಗುರ್ಕಿ ಗ್ರಾಮದಲ್ಲಿ ಹಗ್ಗ ಜಿಗಿಯಾಟ ಇದೆ ಹುಡುಗರಿಗೆಲ್ಲ. ಹಗ್ಗ ಜಿಗಿಯಾಟ ನಾಳೆ ಹಗ್ಗ ಹಗ್ಗ ಜಿಗಿಯಾಟ ಇದೆ. ನಾಳದ್ದು ಸ್ಕೂಲ್ ಮಕ್ಕಳಿಗೆಲ್ಲ ಮತ್ತು ಇನ್ನು ಚಿಕ್ಕ ಚಿಕ್ಕ ಹುಡುಗರಿಗೆಲ್ರಿಗೂ ಮ್ಯೂಸಿಕಲ್ ಚೇರು ಮತ್ತು ಇನ್ನು ಅವ್ರಿಗೂ ಸ್ಪರ್ಧೆಗೆಲ್ಲ ಇಡ್ತಾ ಇದ್ದೀವಿ. ನಾವು ಬ ಭಾನುವಾರ ಬಂದು ಕ್ರಿಕೆಟು ಎಲ್ಲ ಕ್ರಿಕೆಟ್ ಇದು ಸ್ಪರ್ಧೆ ಇಟ್ಟಿದ್ದೀವಿ. ಇದೇ ಗುಂಡ್ಲಗುರ್ಕಿ ಗ್ರಾಮದಲ್ಲಿ ಹದಿನೈದು ವರ್ಷದಿಂದ ಏನು ನಾವು ಗಣೇಶ ಹಬ್ಬ ಮಾಡ್ಕೊ ಬಂದಿದ್ದೀವೋ, ನಲವತ್ತಾರು ವರ್ಷದಿಂದ ಹಿಡಿದು ಇಲ್ಲಿವರೆಗೂ ಯಾವುದೇ ನಮ್ಮೂರಲ್ಲಿ ಗಲಾಟೆ ಆಗಿಲ್ಲ, ಯಾವುದೇ ಥರನೂ ಇದು ಬಂದಿಲ್ಲ ನಮಗೆ. ನಾವು ಹದಿನೈದು ವರ್ಷದಿಂದ ಹುಡುಗರೆಲ್ಲ ಮಾಡ್ಕೊಂಡ್ ಬಂದಿದ್ವಿ. ಹದಿನೈದು ವರ್ಷದಿಂದನೂ ಚೆನ್ನಾಗೇ ಮಾಡ್ಕೊಂಡ್ ಬಂದಿದ್ವಿ. ಅದಕ್ಕಿಂತ ಅದ್ದೂರಿಯಾಗಿ ಈ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀವಿ. ಹಿಂದಿನ ವರ್ಷ ಬಂದು ನಾವು ಬರೀ ಗಣೇಶ ಅಂದ್ರೆ ಗಣೇಶ ಇಡ್ತಾ ಇದ್ವಿ, ಅಲ್ಲಿಗೆ ಬರ್ತಾ ಇದ್ವು, ಗಣೇಶ ತಮಟೆಗೆ ಬರ್ತಾ ಇದ್ವು.
ಅಲ್ಲಿಗೆ ಟಮಟೆ
ಗಣೇಶ ಮೂರು ದಿನ, ನಾಲ್ಕು ದಿವಸ, ಐದು ದಿವಸಕ್ಕೆ ಬಿಟ್ಬಿಟ್ಟಿದ್ವಿ ಇಷ್ಟು ದಿನ.
ಆರ್ಕೆಸ್ಟ್ರಾ ಇಕ್ಕಿದ್ವಿ.
ಈ ಈ ಸರಿ ಒಂಬ ಎಂಟು ದಿವಸ ನಾವು ಎಂಟು ದಿವಸ ಮಾತ್ರ ಅನ್ ಅನ್ಕೊಂಡಿದ್ವಿ. ಎಂಟು ದಿವಸ ಫಂಕ್ಷನ್ ನಡೀತಾ ಇದೆ. ಆ ಎಂಟು ದಿವಸ ಫಂಕ್ಷನ್ ಮಾಡಿದಾದ್ಮೇಲೆ ನಾವು ಗಣೇಶ ವಿಸರ್ಜನೆ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ ಎಲ್ಲರೂ ಸೇರಿ, ಗುಂಡ್ಲಗುರ್ಕಿ ಗ್ರಾಮಸ್ಥರು ಎಲ್ಲರೂ ಸೇರಿ. ಹಿಂದಿನ ವರ್ಷ ಆರ್ಕೆಸ್ಟ್ರು, ತಮಟೆಗಳು ಎಲ್ಲ ಮಾಡಿದ್ವಿ. ಅದಕ್ಕಿಂತ ಅದ್ದೂರಿಯಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸರಿ ಊರೆಲ್ಲ ಊರೆಲ್ಲ ಹೆಂಗಸ್ರೆಲ್ಲ ಎಷ್ಟು ಜನ ಬರ್ತಾರೆ ಅಷ್ಟು ಜನಗೂ ರಂಗೋಲಿ ಸ್ಪರ್ಧೆ ಅಂತ ಇಟ್ಬಿಟ್ಟು ಮಾಡ್ತಾ ಇದೀವಿ. ಆ ರಂಗೋಲಿ ಸ್ಪರ್ಧೆ ಆಗೋದ್ಮೇಲೆ ನಾಳೆ ನಾಳೆ ಇದೇ ಜಾಗದಲ್ಲೇ ಗುಂಡ್ಲಗುರ್ಕಿ ಗ್ರಾಮದಲ್ಲೇ ಹಗ್ಗ ಜಗಾಟ ಇದೆ. ಹಗ್ಗ ಜಗಾಟ ಮುಗಿದಿದ್ದಾದ್ಮೇಲೆ ಭಾನುವಾರ ಮಾರ್ನಿಂಗು ಹುಡುಗರಿಗೆಲ್ಲ ಕ್ರಿಕೆಟ್ ಸ್ಪರ್ಧೆ ಇಟ್ಟಿದ್ವಿ. ಇಟ್ಟಿದ್ದಾದ್ಮೇಲೆ ಅವ್ರಿಗೆಲ್ರಿಗೂ ಏನು ಸ್ಪರ್ಧೆ ಮಾಡಿದಾರೋ ಅವ್ರಿಗೆಲ್ರಿಗೂ ಪ್ರೈಸು ಈ ಥರ ಒಬ್ಬೊಬ್ರಿಗೆ ಒಂದೊಂದು ಪ್ರೈಸ್ ಅಂತ ಹೇಳ್ಬಿಟ್ಟು ಮಾತಾಡಿದ್ದೀವಿ. ಎಲ್ಲ ಒಬ್ಬೊಬ್ರಿಗೆ ಒಂದೊಂದು ಪ್ರೈಸ್ ಎಲ್ಲನೂ ಎಂಟನೇ ತ ಬುಧವಾರ ಸಾಯಂಕಾಲ ಕೊಡ್ತೀವಿ ಎಲ್ರಿಗೂ.
ಚಿಕ್ಕಬಳ್ಳಾಪುರ ತಾಲೂಕು ಗುಂಡ್ಲಗುರ್ಕಿ ಮಲ್ಕಂಬಾಲ
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಶ್ವರಿ, ಗುಂಡ್ಲಗುರ್ಕಿ ಗ್ರಾಮ, ಚಿಕ್ಕಬಳ್ಳಾಪುರ ತಾಲೂಕು ಮತ್ತು ಜಿಲ್ಲೆ. ಈ ವರ್ಷ ರಂಗೋಲಿ ಗಣೇಶದ ಹಬ್ಬದ ಪ್ರಯುಕ್ತ ನಮ್ಮ ಊರಿನಲ್ಲಿ ನಮ್ಮ ಊರಿನ ಗಣೇ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿತ್ತು. ನಮಗೆ ತುಂಬ ಖುಷಿ ಆಯಿತು. ಎಲ್ಲ ಹೆಣ್ಣು ಮಕ್ಕಳು ಬಂದು ಖುಷಿಯಾಗಿ ರಂಗೋಲಿಯನ್ನು ಹಾಕಿದರು ಮತ್ತು ಅದಕ್ಕೆ ಬಣ್ಣ ಹಾಕುವುದಾಗಲಿ, ರಂಗೋಲಿ ಇದು ಮಾಡುವುದಕ್ಕಾಗಲಿ ಈ ವರ್ಷ ತುಂಬ ಸಂತೋಷವಾಯಿತು. ನಾಳೆ ಹಗ್ಗ ಹಗ್ಗ ಜಿಗಿತ ಆಟ ಇದೆ.
ಎಲ್ಲರಿಗೂ ನಮಸ್ಕಾರ.
ಎಲ್ಲರೂ ಇದನ್ನು ಮಾತಾಡೋಕೆ ಅವಶ್ಯ ಅವಕಾಶ ಕೊಟ್ಟಂಥ ಎಲ್ಲರಿಗೂ ನ ಧನ್ಯವಾದಗಳು.
ವರ್ಷ ಕಣ ಹೆಂಗಸ್ರು ಯಾರು ನೆಗಿತಾನೆ ಇಲ್ಲ, ಎಲ್ಲ ಅಳ್ತಾವ್ರೆ, ಎಲ್ಲ ಅಳ್ತಾವ್ರೆ ಹೆಂಗಸ್ರು.
ಒಬ್ರಲ್ಗೂ ಕಾಣಿಸ್ತಾ ಇಲ್ಲ ಏನೂ.
ನೀನೇನ್ ನಿಂತ್ಕೊಂಡ್ರೆ ಕಾಣಿಸ್ತಾ ಇಲ್ಲ ನೀನು.